ಆಗಸ್ಟ್ 1ರಿಂದ ಮೀನುಗಾರಿಕೆಗೆ ಸರ್ಕಾರ ಅವಕಾಶ ನೀಡಿರುವ ಹಿನ್ನೆಲೆಯಲ್ಲಿ ಸಿಗಡಿ ಮೀನಿನ ಬೇಟೆಗೆ ಟ್ರಾಲ್ ಬೋಟ್ಗಳು ಕಡಲಿಗೆ ಇಳಿದಿದ್ದು, ಮೊದಲ ದಿನ ಸಮಾಧಾನಕರ ಪ್ರಮಾಣದಲ್ಲಿ ಸಿಗಡಿ ಮೀನನ್ನ ಹೊತ್ತು ತಂದಿವೆ. ಕಳೆದ ವರ್ಷ ಸಿಗಡಿ ಮೀನು ದೊರಕದೆ ನಿರಾಶೆ ಹೊಂದಿದ ಮೀನುಗಾರರ ಟ್ರಾಲ್ ಬೋಟ್ಗಳಿಗೆ ಈ ಬಾರಿ 100ರಿಂದ 200-300 ಕೆಜಿಯವರೆಗೂ ಸಿಗಡಿ ಮೀನು ದೊರೆತಿದ್ದು ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಕಾರವಾರ ಮೀನುಗಾರಿಕೆ ಬಂದರಿನಲ್ಲಿ ಬೋಟ್ಗಳು ಬಂದರಿಗೆ ಮರಳಿದಾಗ ಸಿಗಡಿ ಮೀನುಗಳನ್ನು ಶೆಡ್ನಲ್ಲಿ ಸಂಗ್ರಹಿಸಿ ತೂಕ ಮಾಡಿ ಬಾಕ್ಸ್ಗಳಲ್ಲಿ ತುಂಬಿ ಐಸ್ ಹಾಕಿ ಕಂಟೈನರ್ ವಾಹನಗಳಲ್ಲಿ ತುಂಬಿ ಕೊಚ್ಚಿನ್ಗೆ ರವಾನೆ ಮಾಡಲಾಗಿದೆ. ಟ್ರಾಲ್ ಬೋಟ್ಗಳು ಹಾಗೂ ಮೋಟರೈಸ್ಡ್ ನಾಡದೋಣಿಗಳು ಮಂಗಳವಾರ ಕಡಲಿಗೆ ಇಳಿದಿದ್ರೆ ಪರ್ಷಿಯನ್ ಬೋಟ್ಗಳು ಮಾತ್ರ ಇದುವರೆಗೂ ಕಡಲಿಗೆ ಇಳಿದಿರಲಿಲ್ಲ. ಪರ್ಷಿಯನ್ ಬೋಟ್ ಮಾಲೀಕರು ಹಾಗೂ ಟ್ರಾಲ್ ಬೋಟ್ ಮಾಲೀಕರು ಸಭೆ ನಡೆಸಿ ತೀರ್ಮಾನಕ್ಕೆ ಬಂದ ಹಿನ್ನೆಲೆಯಲ್ಲಿ ಪರ್ಷಿಯನ್ ಬೋಟ್ಗಳ ಮಾಲೀಕರು ಆಗಸ್ಟ್ 6ರಂದು ಬೆಳಿಗ್ಗೆ ಕಡಲಿಗೆ ಇಳಿಯಲು ನಿರ್ಧರಿಸಿದ್ದಾರೆ. ಮೀನುಗಾರಿಕೆ ಆರಂಭದ ದಿನಗಳಲ್ಲಿ ಸಿಗಡಿ ಮೀನು ಹೇರಳವಾಗಿ ದೊರಕುವ ನಿರೀಕ್ಷೆ ಇದ್ದು, ಟ್ರಾಲ್ ಬೋಟ್ಗಳು ಆರಂಭದ 5 ದಿನಗಳಲ್ಲಿ ಸಿಗಡಿ ಮೀನು ದೊರಕುವ ನಿರೀಕ್ಷೆಯಲ್ಲಿ ಕಡಲಿಗೆ ಇಳಿಯಲಿದ್ದು, ನಂತರದಲ್ಲಿ ಆಗಸ್ಟ್ 6ರಿಂದ ಪರ್ಷಿಯನ್ ಬೋಟ್ಗಳು ಕಡಲಿಗೆ ಇಳಿಯಲಿವೆ. ಬೈತ್ಖೋಲ್ ಬಂದರಿನಲ್ಲಿ ಒಟ್ಟು ಸುಮಾರು 140 ಟ್ರಾಲ್ ಬೋಟ್ಗಳಿದ್ದು, ಎಲ್ಲಾ ಬೋಟ್ಗಳು ಕಡಲಿಗೆ ಇಳಿದಿದ್ದು, ಬಹುತೇಕ ಎಲ್ಲ ಟ್ರಾಲ್ ಬೋಟ್ಗಳು ಸಂಜೆ ವೇಳೆಗೆ ಮರಳಿ ಬಂದಿವೆ. ಬೈತ್ಕೋಲ್ ಬಂದರಿನಲ್ಲಿ 75 ಪರ್ಷಿಯನ್ ಬೋಟ್ಗಳಿದ್ದು, ಇವು ಆಗಸ್ಟ್ 6ರಿಂದ ಕಡಲಿಗೆ ಇಳಿಯಲಿವೆ. ಪರ್ಷಿಯನ್ ಬೋಟ್ ಮೀನುಗಾರಿಕೆ ಆಗಸ್ಟ್ 6ರಿಂದ ಪ್ರಾರಂಭವಾಗಲಿದ್ದು, ಒರಿಸ್ಸಾ ಭಾಗದ ಕಾರ್ಮಿಕರು ಅಲ್ಲಿಂದ ಹೊರಟಿದ್ದು ಆಗಸ್ಟ್ 3, 4ಕ್ಕೆ ಕಾರವಾರ ತಲುಪಲಿದ್ದಾರೆ ಎಂದು ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ತಿಳಿಸಿದ್ದಾರೆ.
ಟ್ರಾಲ್ ಬೋಟ್ ಏನುಂಟು, ಇವತ್ತಿನ ಸರ್ಕಾರದ ನಿಯಮ ಪ್ರಕಾರ ಆಗಸ್ಟ್ 1ರಿಂದ ಮೀನುಗಾರಿಕೆ ಹೋಗಿದೆ. ಇವತ್ತು ಮೊದಲನೇ ಬಾರಿ ಮೀನುಗಾರಿಕೆ ಹೋಗಿ ಎಲ್ಲ ಬೋಟಿಯವರು ಬೋಟ್ ರಿಪೇರಿ ಅದು ಇದು ಮಾಡಿ ಅಲ್ಲಿ ಇಲ್ಲಿಂದ ಸಾಲ ಸೂಲ ಮಾಡಿ ಇವತ್ತು ಡೀಸೆಲ್ ಹಾಕಿ ಬೋಟವರು ಕಳಿಸಿದರು. ಇವತ್ತು ಏನು ದೇವರ ಅದೃಷ್ಟದಂತೆ ಸ್ವಲ್ಪ ಮೀನುಗಾರಿಕೆಗೆ ಸ್ವಲ್ಪ ಪ್ರಾನ್ಸ್ ಏನು ಸೆಟ್ಲೆ ಇತ್ತು, ಸೋಲಾರ್ ಅಂತೆ ಫಿಶ್ ಏನಿತ್ತು, ಇವತ್ತು ಸ್ವಲ್ಪ ಮಟ್ಟಿಗೆ ಎಲ್ಲ ಬೋಟಲ್ಲಿ ಸಿಕ್ಕಿದೆ ಮತ್ತು ಎಲ್ಲ ಬೋಟಲ್ಲಿ ಮಂದಹಾಸ ಆಗಿದೆ. ಮುಂದೆ ಸುಧಾ ನಮ್ಮ ದೇವರ ಆಶೀರ್ವಾದದಿಂದ ಒಳ್ಳೆ ಶೆಟ್ಲೆ ಸಿಕ್ಕುವಂತ ಆಗ್ಬೇಕಲ್ಲಿ ನಮ್ಮ ಭೂದೇವಿ ತಾಯಿಯಲ್ಲಿ ಬೇಡ್ಕೊಂತೇನೆ.
ವಿದ್ಯಾರ್ಥಿಗಳಲ್ಲಿ ಶಿಸ್ತು ಅತಿ ಮುಖ್ಯವಾಗಿದ್ದು, ಜೀವನದಲ್ಲಿ ಅದನ್ನು ಸರಿಯಾಗಿ ರೂಢಿಸಿಕೊಂಡ್ರೆ ಮುಂದಿನ ಭವಿಷ್ಯ ಉಜ್ವಲವಾಗಲಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಶಿರಸಿ ನಗರದ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ ಹಾಗೂ ಇಕ್ರಾ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಆಶ್ರಯದಲ್ಲಿ ನಡೆದ ಶಿರಸಿ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ತರಬೇತಿ ಪಡೆದ ಸಾಕಷ್ಟು ಕ್ರೀಡಾಪಟುಗಳು ರಾಷ್ಟ್ರಮಟ್ಟದಲ್ಲಿ ನಮ್ಮ ದೇಶದ ಕೀರ್ತಿ ಹೆಚ್ಚಿಸಿದ್ದಾರೆ.
ಕಾಶಿನಾಥ ನಾಯ್ಕ್ ಇಲ್ಲಿಯೇ ತರಬೇತಿ ಪಡೆದು ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಭಾರತಕ್ಕೆ ಕಂಚಿನ ಪದಕ ತಂದುಕೊಟ್ಟಿದ್ದಾರೆ. ಅವರ ಸಾಧನೆ ಇಂದಿನ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಎಂದರು.
ತಾವೆಲ್ಲರೂ ಕೂಡ ಒಳ್ಳೆಯ ಶಿಕ್ಷಣದ ಜೊತೆಯಲ್ಲಿ ಈ ಒಂದು ಕ್ರೀಡೆಯಲ್ಲಿ ಕೂಡ ಭಾಗವಹಿಸುವ ಮುಖಾಂತರ ತಮ್ಮ ಶಕ್ತಿಯನ್ನ, ತಮ್ಮ ಆಕ್ಟಿವಿಟೀಸ್ ಅನ್ನ ತೋರ್ತಕ್ಕಂಥ ಸಂದರ್ಭ ಇದು. ನಾವು ಸದೃಢವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಈ ದೇಶದ ಸಂಪತ್ತಾಗಿ ಹೊರಹೊಮ್ಮಬೇಕು ಅನ್ನೋಂಥ ಆಸೆ ನಮ್ಮೆಲ್ಲರಿಗೂ ಕೂಡ ಆಗಿದ್ದು, ಆದ್ರೂ ಕೂಡ ನಾವು ಅದನ್ನ ಅಚೀವ್ ಮಾಡುವಂತಹದ್ದು, ಅದರ ಸರಿಯಾದ ಒಂದು ಸದ್ಬಳಕೆಯನ್ನ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರೂ ಕೂಡ ಇದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ತಾವು ಯಾವ್ಯಾವ ಕ್ರೀಡೆಯಲ್ಲಿ ತಮಗೆ ಅನುಕೂಲವಾಗಿರ್ತಕ್ಕಂಥ ಕ್ರೀಡೆಯಲ್ಲಿ ತಾವೇನು ಭಾಗವಹಿಸ್ತಿದ್ರಿ, ಆ ಭಾಗವಹಿಸ್ತಕ್ಕಂಥ ಕ್ರೀಡೆ ಸರಿಯಾಗಿ ನೀವು ಗುರಿಯನ್ನ ಮುಟ್ಟಬೇಕಾದ್ರೆ ತಮ್ಮ ಜೊತೆ ಇರ್ತಕ್ಕಂಥ ಪೈಪೋಟಿಯ ಜೊತೆಯಲ್ಲಿ ಗುರಿಯನ್ನ ಮುಟ್ಟಬೇಕು ಅಂತ ಆಸೆ ಇರುವಂತಹದ್ದು ಸಹಜ. ಆಗ ಆಸೆ ಇರುವಾಗ ತಾವೇನು ಕ್ರೀಡಾಂಗಣದಲ್ಲಿ ತಾವೇನು ತಮ್ಮ ಪೈಪೋಟಿಯ ಜೊತೆಯಲ್ಲಿ ಆ ಕ್ರೀಡೆಯಲ್ಲಿರ್ತಕ್ಕಂಥ ಆಸಕ್ತಿ ಮತ್ತು ಕಿಚ್ಚ ಆ ಕ್ರೀಡೆಯಲ್ಲಿ ಪ್ರತಿಯೊಬ್ಬರು ಕೂಡ ಇರಲೇಬೇಕಾಗುತ್ತೆ.
ವೇದಿಕೆಯಲ್ಲಿ ಇಕ್ರಾ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಅಬ್ದುಲ್ ಖುದ್ದೂಸ್ ಹಸನ್ ಸಾಬ್, ಕಾರ್ಯದರ್ಶಿ ಅಬ್ಬಾಸ್ ತೋನ್ಸೆ, ಉಪಾಧ್ಯಕ್ಷ ನಾಸಿರ್ ಖಾನ್, ಖಜಾಂಚಿ ಸೌದ್ ಅಹ್ಮದ್ ಶುಂಠಿ, ಟ್ರಸ್ಟಿ ಸೈದ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಸನ್ನ ಭಟ್, ಮುಖ್ಯಾಧ್ಯಾಪಕಿ ಶಾಹಿದಾ ಅಂಕೋಲಾ, ನಗರಸಭಾ ಸದಸ್ಯರಾದ ಖಾದರ್ ಆನವಟ್ಟಿ, ಶಮೀಂ ಬಾನು ಸೇರಿದಂತೆ ವಿವಿಧ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಉಪಸ್ಥಿತರಿದ್ದರು. ಇಕ್ರಾ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ರವೀಂದ್ರ ಹೆಗಡೆ ಸ್ವಾಗತಿಸಿದರು. ಇಕ್ರಾ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ಉಪನ್ಯಾಸಕ ಸತೀಶ್ ದೇವಾಡಿಗ ನಿರೂಪಿಸಿದರು. ತಾಲೂಕಿನ 16 ಕಾಲೇಜಿನ ಕ್ರೀಡಾಪಟುಗಳು ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿದ್ದರು. ಇತ್ತೀಚೆಗೆ ಮುಂಡಗೋಡ್ ಪಟ್ಟಣದಲ್ಲಿ ವಿದ್ಯುತ್ ಅವಘಡದಿಂದ ಸಜೀವ ದಹನಗೊಂಡ ಹಸುವಿನ ಮಾಲೀಕರಿಗೆ ಕೆಡಿಸಿಸಿ ಬ್ಯಾಂಕಿನ ವತಿಯಿಂದ 1 ಲಕ್ಷ ರೂಪಾಯಿ ಪರಿಹಾರ ಧನದ ಚೆಕ್ ಅನ್ನು ಬುಧವಾರ ಶಾಸಕ ಶಿವರಾಂ ಹೆಬ್ಬಾರ್ ವಿತರಿಸಿದರು. ಇತ್ತೀಚೆಗೆ ಮುಂಡಗೋಡ್ ಪಟ್ಟಣದ ಹಳೂರ ಓಣಿಯಲ್ಲಿ ಮಂಜುನಾಥ್ ಶೇಟ್ ಎನ್ನುವವರ ದನದ ಕೊಟ್ಟಿಗೆಗೆ ವಿದ್ಯುತ್ ಅವಘಡದಿಂದ ಬೆಂಕಿ ತಗುಲಿ 7 ಹಸುಗಳು ಸಜೀವ ದಹನಗೊಂಡ ಘಟನೆ ನಡೆದಿತ್ತು. ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಶಿವರಾಂ ಹೆಬ್ಬಾರ್ ಕೆಡಿಸಿಸಿ ಬ್ಯಾಂಕ್ನ ರೈತ ಕಲ್ಯಾಣ ನಿಧಿಯಿಂದ 1 ಲಕ್ಷ ರೂಪಾಯಿ ಪರಿಹಾರ ಧನದ ಚೆಕ್ ಅನ್ನು ಹಸ್ತಾಂತರಿಸಿದರು. ಅಲ್ಲದೆ ಸರ್ಕಾರದಿಂದ ಸಿಗುವ ಪರಿಹಾರ ಧನವನ್ನ ಕೊಡಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ತಹಶೀಲ್ದಾರ್ ಶಂಕರ ಗೌಡಿ, ಮುಖಂಡರಾದ ಎಲ್ಟಿ ಪಾಟೀಲ್, ವಿವೇಕ್ ಹೆಬ್ಬಾರ್, ಗುಡ್ಡಪ್ಪ ಕಾತೂರ್, ನಾಗಭೂಷಣ್ ಹಾವಣಗಿ, ಶ್ರೀಕಾಂತ್ ಸಾನು, ಶೇಖರ್ ಲಮಾಣಿ ಸೇರಿದಂತೆ ಮುಂತಾದವರು ಇದ್ದರು.
ಸ್ವತಃ ಸ್ಥಳಕ್ಕೆ ಬಂದು ನೋಡಿ ಪರಿಸ್ಥಿತಿಯನ್ನು, ಒಂದು ಹೃದಯ ವಿದ್ರಾವಕ ಘಟನೆ ಅದು. 7 ಜನ 7 ದನ ಕೊಟ್ಟಿಗೆರೆ ಕಟ್ಟದಲ್ಲೇ ಸತ್ತಿರ್ತಕ್ಕಂಥದ್ದು. ಆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಬಂದಿದ್ವಿ. ಇವತ್ತು ನಮ್ಮ KDC ಬ್ಯಾಂಕಿನ ಆಡಳಿತ ಮಂಡಳಿ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿ 1 ಲಕ್ಷ ರೂಪಾಯಿ ಪರಿಹಾರವನ್ನು ನಾವು KDCC ಬ್ಯಾಂಕ್ನಿಂದ ರೈತ ಕಲ್ಯಾಣ ನಿಧಿಯಿಂದ ಇವತ್ತು ಈ ಕುಟುಂಬಕ್ಕೆ ಕೊಡ್ತಾ ಇದ್ದೀವಿ. ಇದು ಹೊರತಾಗಿ ಮುಖ್ಯಮಂತ್ರಿ ಜೊತೆಗೂ ಮಾತಾಡಿದ್ದೇನೆ ಈಗಾಗಲೇ. ಅಲ್ಲೂ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವೋ ಅಲ್ಲಿಂದ ಕೂಡ ಆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.